ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Mahagiri fashion worlds. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಪೀಕೋ ಮಿಷಿನಲ್ಲಿ ಯಾವ ರೀತಿ ನಾವು ಪೀಕೋ ಮಾಡ್ಕೋಬೇಕು zigzag ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಕೆಲವೊಬ್ಬರು ಹೇಳ್ತಾರೆ ನಾವು zigzagನ ಯಾವ ಸೈಡ್ ಮಾಡಿದ್ರೂ ಏನು ಪ್ರಾಬ್ಲಮ್ ಆಗಲ್ಲ, ಏನು ಅಂದರೆ ಗೊತ್ತಾಗಲ್ಲ ನಾ ಯಾವ ಕಡೆ ಮಾಡಿದ್ದೀವಿ ಅಂತ ಅನ್ನೋದು ಅಂತ ಹೇಳ್ತಾರೆ. ಬಟ್ ಅದು ರಾಂಗು. ನಾವು ಉಲ್ಟಾ ಸೈಡು ನಾವು zigzagನ ಮಾಡ್ಕೋಬೇಕಾಗುತ್ತೆ. ಸೀದಾ ಸೈಡ್ ಬಂದು ಕೆಳಗಡೆ ಇಟ್ಕೋಬೇಕು, ಮತ್ತು ಉಲ್ಟಾ ಸೈಡು ಮೇಲ್ಮುಖವಾಗಿ ಇಟ್ಕೊಂಡು ನಾವು ಮೊದಲು ಸ್ವಲ್ಪ ದೂರ ನಾವು ಸ್ಟಿಚ್ನ ಹಾಕೋಬೇಕು. ನೋಡಿ, ಈ ರೀತಿ ನಾವು ಸ್ವಲ್ಪ ದೂರ ಸ್ಟಿಚ್ನ ಹಾಕ್ಕೊಂಡು ಈ ರೀತಿ ಥ್ರೆಡ್ನ ಸಮೇತವಾಗಿ ಈ ರೀತಿ ನಾವು ಎಳ್ಕೋಬೇಕು. ಈ ರೀತಿ ಎಳ್ಕೊಂಡ್ಮೇಲೆ ನಾವು ಈ zigzag ಮಾಡೋದಕ್ಕೆ ಫೂಟ್ ಇರುತ್ತಲ್ವ, ಆ ಸಂದಿಗೆ ನಾವು ಈ ಬಟ್ಟೆನ ಸೇರಿಸ್ಕೋಬೇಕು. ನೋಡಿ, ಈ ರೀತಿ ಸೇರಿಸ್ಕೊಂಡು ನಾವು zigzagನ ಮಾಡ್ಕೊತಾ ಹೋಗ್ಬೇಕು. ಸ್ಟಾರ್ಟಿಂಗ್ ಮಾಡೋರಿಗೆ ಬರೋದಿಲ್ಲ, ಬಟ್ ಅದು ಪ್ರಾಕ್ಟೀಸ್ ಆಯ್ತಾ ಆಯ್ತಾ ಈಸಿಯಾಗೆ ಬಂದ್ಬಿಡುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾವು ಸ್ಟಿಚ್ ಆಗ್ತಾ ಆಗ್ತಾ ಇದು ಸಮ ಆಗಿಬಿಡುತ್ತೆ. ಆ ರೀತಿ ಸಮ ಆಗಬಾರ್ದು. ಆದ್ದರಿಂದ ಈ ಬಟ್ಟೆ ಇರುತ್ತಲ್ವ ಸ್ಯಾರಿದು, ಅದನ್ನು ಈ ರೀತಿ ಮೇಲ್ಮುಖವಾಗಿ ಈ ರೀತಿನೇ ಇಟ್ಕೊತ ನಾವು ಸ್ಟಿಚ್ನ ಹಾಕೊತ ಹೋಗಬೇಕು. ನೋಡಿ, ಎಷ್ಟು ಸಣ್ಣದಾಗಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತಂದ್ಬಿಟ್ಟು ಇದೇ ರೀತಿ ನಾನು ಕಂಪ್ಲೀಟಾಗಿ ಹಾಕ್ಕೊತೀನಿ. ನೋಡಿ, ಎಷ್ಟು ಸಣ್ಣದಾಗಿ ಬಂದಿದೆ ಅಂತಂದ್ಬಿಟ್ಟು ಈ ರೀತಿನೇ ಬರಬೇಕು. ಮತ್ತು ನಾವಿಲ್ಲಿ ಇಲ್ಲಿ ನಾವು ತ್ರೀಗೆ ಇಟ್ಕೋಬೇಕು, ಫೈವ್ ಫೋರ್ಗೆಲ್ಲ ಇಟ್ಕೊಬಾರ್ದು, ಮತ್ತು ಟೂಗೂ ಇಟ್ಕೊಬಾರ್ದು, ಇನ್ನೂ ಸಣ್ಣ ಬಂದುಬಿಡುತ್ತೆ. ನಾವಿಲ್ಲಿ ತ್ರೀಗೇನೆ ನಾವು ಸೆಟ್ಟಿಂಗ್ನ ಮಾಡ್ಕೊಂಡಿದ್ರೆ ಅದು ಪರ್ಫೆಕ್ಟಾಗಿ ಚೆನ್ನಾಗೇ ಬರುತ್ತೆ zigzag.
ಎಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಿಷಿನಲ್ಲೂ ಕೂಡ ನಾವು ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ, ಮಾಮೂಲಿ ಮಿಷಿನ್ ಇರುತ್ತಲ್ವ ನಮ್ಮ ಹತ್ರ, ಅಂದರೆ ಹೊಲಿಗೆ ಮಿಷಿನ್ನು, ಅದರಲ್ಲೂ ಕೂಡ ನಾವು ಯಾವ ರೀತಿ ಮಾ ಮಾಡ್ಕೋಬೋದು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗೆಯೇ ಸೈಡ್ ಸ್ಟಿಚಿಂಗ್ನ ಮಾಮೂಲಿಯಾಗಿ ನಾವು ಯಾವ ರೀತಿ ಹಾಕೊಬೇಕು, ಬಾರ್ಡ್ರು ಸೀರೆಗೆ ಆಗಿರ್ಬೋದು, ಇಲ್ಲ ಅಂತಂದರೆ ನಾರ್ಮಲ್ ಸ್ಮೂತ್ ಸ್ಯಾರಿ ಬಂದಿರುತ್ತಲ್ಲ ಆ ಸ್ಯಾರಿಗೆ ಆಗಿರ್ಬೋದು, ನಾವು ಯಾವ ರೀತಿ ಸೈಡ್ ಸ್ಟಿಚ್ನ ಹಾಕೋಬೇಕು ಅಂತ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.